ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಅರವತ್ತನೇ ಅಧ್ಯಾಯ. ವಿಸ್ಮಯ್, ನಿನ್ನನ್ನೇ ಕೇಳಿದ್ದು, ಯಾರು ನಿನಗೆ ಈ ವಿಷಯ ಹೇಳಿದ್ದು ಅಂತ? ಅದು ನನಗೆ ನಮ್ಮ ಲಾಯರ್ ಫೋನ್ ಮಾಡಿದ್ರು, ಅವರೇ ಹೇಳಿದ್ದು. ಋತು ಅವರನ್ನು ಭೇಟಿಯಾಗಿ ಮತ್ತೆ ಮನೇನ ನಮ್ಮ ಹೆಸರಿಗೆ ಮಾಡಿ ಎಲ್ಲೋ ಹೊರಟು ಹೋದಳಂತೆ. ಎಲ್ಲಿ ಏನು ಎತ್ತ ಯಾರಿಗೂ ಗೊತ್ತಿಲ್ಲ. ಓ ಹಾಗ, ಸರಿ. ಈಗ ನಿನ್ನ ತಲೆಯಲ್ಲಿ ಏನಿದೆ ಯೋಚನೆ? ಏನಿಲ್ಲ, ಆದಷ್ಟು ಬೇಗ ಆ ಮನೆಗೆ ಹೋಗಿ ನನ್ನ ಹೆಂಡ್ತಿನ ಹೀಗೆ ಕೂರಿಸ್ಕೊಂಡು ಎನ್ನುತ್ತಾ ತನ್ನ ತನ್ನ ಮೇಲೆ ರಾಶಿಕಾಳನ್ನು ಕೂರಿಸಿಕೊಂಡು ತುತ್ತು ಮಾಡಿ ತಿನ್ನಿಸುತ್ತಾ ಹೀಗೆ ಊಟ ಮಾಡಿಸೋ ಆಸೆ ಇದೆ ಎಂದ. ಇಬ್ಬರು ನಗು ನಗುತ್ತಾ ಊಟ ಮಾಡಿ ಮುಗಿಸಿದರು. ರಾಶಿಕಾ ಮನೆಗೆ ಹೋದ ನಂತರ ವಿಸ್ಮಯ್ ತನ್ನ ವಕೀಲರ ಜೊತೆಗೆ ಮಾತನಾಡಿ ಋತುಳ ಹೆಸರಿಗಿದ್ದ ಮನೆಯನ್ನು ಸಂಪೂರ್ಣವಾಗಿ ಆಕರ್ಷಣ ಹೆಸರಿಗೆ ಬದಲಿಸಿದ. ಅವಳ ಮಾನಸಿಕ ಆರೋಗ್ಯ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅವರ ಈ ಈ ಕೆಲಸ ಮಾಡಿದ್ದರು. ಒಂದು ವಾರದ ನಂತರ ವಿಸ್ಮಯ್ ರಾಶಿಕಾ ಹಾಗೂ ಆಕರ್ಷಣ ಜೊತೆ ತನ್ನ ಮನೆಗೆ ಬಂದು ನೆಲೆಸಿದ. ಅವರಿಬ್ಬರಿಗೂ ಋತುಳ ಸ್ಥಿತಿಯನ್ನು ತಿಳಿಸಲು ವಿಸ್ಮಯ್ ಹಾಗೂ ಪ್ರಿಯಾ ಮುಂದಾಗಲಿಲ್ಲ. ಒಂದು ವೇಳೆ ತಿಳಿದರೆ ಅವಳನ್ನು ಇವರು ನೋಡಲು ಹೋಗಿ ಮತ್ತೆ ಋತು ಏನಾದರೂ ಹೇಳಿ ಅದರಿಂದ ತೊಂದರೆಯಾಗುವುದು ಬೇಡ ಎಂದು ನಿರ್ಧರಿಸಿದ್ದರು. ಎಲ್ಲವೂ ಸುಸೂತ್ರವಾಗಿ ನಡೆದಿತ್ತು. ಆದಷ್ಟು ಬೇಗ ಅನಾಯ ಹಾಗೂ ಆಕರ್ಷಣ ಮದುವೆ ಮಾಡಬೇಕು ಎಂದು ನಿರ್ಧರಿಸಿದರು. ರಾಶಿಕಾಳ ತಂದೆ ತಾಯಿ ಆಸೆಯಂತೆ ಅವರಿಬ್ಬರ ಮದುವೆಯು ಅಲ್ಲಿಯೇ ಏರ್ಪಡಿಸಿದರು. ರಾಶಿಕಾ ತನ್ನ ಮಗಳ ಮದುವೆ ಎಂದು ಬಹಳ ಉತ್ಸಾಹದಲ್ಲಿದ್ದಳು. ವಿಸ್ಮಯ್ ಅನಾಯಾಳನ್ನು ಮನಸಾರೆ ಮಗಳೆಂದು ಒಪ್ಪಿದ ಕಾರಣ ಈಗ ಸತ್ಯ ತಿಳಿದು ಅವಳ ತನ್ನ ಅವಳು ತನ್ನ ಹಾಗೂ ರಾಶಿಕಾಳ ರಕ್ತವಲ್ಲದೆ ಹೋದರೂ ಹೃದಯದ ಬಂಧ ಅವನನ್ನು ಅವಳೊಂದಿಗೆ ಬೆಸೆದಿತ್ತು. ಅನಾಯಾಳನ್ನು ಬೇರೆ ಎಂದು ನೋಡಲಾಗದೆ ತನ್ನ ಮಗಳೇ ಎಂದು ನೋಡುತ್ತಿದ್ದ. ರಾಶಿಕಾ ವಿಸ್ಮಯ್ ಮೊದಲು ಅಲ್ಲಿಗೆ ಹೋದ ನಂತರ ಅನಾಯ ಓಡಿ ಬಂದು ಇಬ್ಬರನ್ನು ತಬ್ಬಿದ್ದಳು. ಎಷ್ಟೋ ವರ್ಷಗಳ ನಂತರ ತನ್ನ ತಂದೆ ತಾಯಿಯನ್ನು ಒಟ್ಟಿಗೆ ನೋಡಿ ಬಹಳ ಸಂಭ್ರಮಿಸಿದಳು. ಎಲ್ಲರಂತೆ ಈಗ ತನಗೂ ತಂದೆ ತಾಯಿ ಇಬ್ಬರೂ ಇರುವರು ಎಂಬ ವಿಷಯವೇ ಅವಳನ್ನು ಚಿಕ್ಕ ಮಗುವಾಗಿಸಿತ್ತು. ಈ ಭಾಗ್ಯ ತನಗೆ ಚಿಕ್ಕ ವಯಸ್ಸಿನಲ್ಲಿ ಸಿಕ್ಕಿದ್ದರೆ ಎಂದು ಮನಸ್ಸು ನುಡಿದರೂ ಬುದ್ಧಿ ಈಗಲಾದರೂ ಸಿಕ್ಕಿತಲ್ಲ, ಅದಕ್ಕೆ ಸಂತಸ ಪಡು ಎಂದಿತು. ಕೆಲವರಿಗೆ ಆ ಭಾಗ್ಯವು ಸಿಗದೆ ಜೀವನ ಪೂರ್ತಿ ಕೊರಗುವುದೇ ಆಗಿರುತ್ತದೆ. ಅದಕ್ಕಿಂತ ಇದು ಉತ್ತಮ ಎನಿಸಿತು. ರಾಶಿಕಾಳ ತಂದೆ ತಾಯಿಗೂ ಮಗಳು ಹಾಗೂ ಅಳಿಯನನ್ನು ನೋಡಿ ಸಂಭ್ರಮಿಸಿದರು. ಎಲ್ಲ ಪೀಡೆಗಳು ದೂರ ತೊಲಗಿ ಎಲ್ಲವೂ ಒಂದು ಹಂತಕ್ಕೆ ಬಂದಿತು ಎಂದುಕೊಂಡರು. ಪ್ರಿಯಾ ಸಹ ಅನಾಯಾಳ ಮದುವೆಗಾಗಿ ಋತುಳನ್ನು ನೋಡಿಕೊಳ್ಳಲು ಬಲಿಷ್ಠವಾದ ಸ್ಟಾಫ್ ಅನ್ನು ಇರಿಸಿ ಮುಂಚಿತವಾಗಿ ರಾಶಿಕಾಳ ಮನೆಗೆ ಬಂದಳು.
ರಾಶಿಕಾ ಹಾಗೂ ಪ್ರಿಯಾ ಇಬ್ಬರು ಅನಾಯಾಳ ಮದುವೆಗಾಗಿ ತಯಾರಿ ಮಾಡಲು ಆರಂಭಿಸಿದರು. ವಿಸ್ಮಯನ ಆಸೆಯಂತೆ ಅನಾಯಾಳನ್ನು ಧಾರೆ ಎರೆಸಿಕೊಳ್ಳಲು ಪ್ರಿಯಾ ಮತ್ತು ಅಥರ್ವ ಒಪ್ಪಿದರು. ರಾಶಿ ತಾನು ಸೇರಿ ಅನಾಯಾಳ ಕನ್ಯಾದಾನ ಮಾಡಬೇಕು ಎಂದು ಅದರ ಕುರಿತೇ ಯೋಚನೆಯಲ್ಲಿ ಕಳೆದು ಹೋಗಿದ್ದ. ಆಗಾಗ ಅವನಿಗೆ ತಮ್ಮ ಮಗು ಹೇಗಿದ್ದಿತು, ಈಗ ಇದ್ದಿದ್ದರೆ ಅನಾಯಾಳಷ್ಟೇ ಇರುತ್ತಿತ್ತು ಎಂದು ಎನಿಸಿದರೂ ಅನಾಯಾಳಲ್ಲೇ ಆ ಮಗುವನ್ನು ಕಾಣುತ್ತಿದ್ದ. ತನ್ನ ಮನದ ದುಗುಡ ರಾಶಿಕಾಳಿಗೆ ತಿಳಿಯದಿರಲಿ ಎಂದು ಹರಸಾಹಸ ಪಡುತ್ತಿದ್ದರೂ ರಾಶಿಕಾಳ ಸೂಕ್ಷ್ಮ ದೃಷ್ಟಿಗೆ ಗೋಚರವಾಗಿತ್ತು. ವಿಸ್ಮಯ್, ಯಾಕೆ ಇತ್ತೀಚೆಗೆ ಒಂಥರ ಇರ್ತೀಯಾ? ಯಾವ ಯೋಚನೆಯಲ್ಲಿ ಮುಳುಗಿದ್ದೀಯಾ? ಹಾಗೇನಿಲ್ಲ ರಾಶಿ, ನಿನಗ್ಯಾಕೆ ಹಾಗನಿಸ್ತಿದೆ? ವಿಸ್ಮಯ್, ನಿನಗೆ ನನ್ನಿಂದ ಏನೂ ಮುಚ್ಚಿಡಲು ಬರಲ್ಲ. ಸುಮ್ಮನೆ ಯಾಕೆ ವ್ಯರ್ಥ ಪ್ರಯತ್ನ ಮಾಡ್ತೀಯಾ? ಏನು ವಿಚಾರ ಅಂತ ಹೇಳಬಾರ್ದಾ? ಏನಿಲ್ಲ ರಾಶಿ, ಅನಾಯ ನನ್ನನ್ನು ಅಪ್ಪ ಎಂದು ಒಪ್ಪಿಕೊಂಡು ಕೆಲ ದಿನಗಳಷ್ಟೇ ಕಳೆದಿದೆ. ಈಗ ಅವಳ ಮದುವೆ ಸಂಭ್ರಮ ಒಂದು ರೀತಿಯಲ್ಲಿ ಬೇಸರವೂ ಇದೆ ಎಂದ ವಿಸ್ಮಯನ ಮಾತಿಗೆ ರಾಶಿಕಾ ಜೋರಾಗಿ ನಗತೊಡಗಿದಳು. ಯಾಕೆ ರಾಶಿ ಹಾಗೆ ನಗ್ತಿದೀಯಾ? ಮತ್ತಿನ್ನೇನು ವಿಸ್ಮಯ್, ನೀನು ಆಡೋದು ನೋಡಿದ್ರೆ ಅನಾಯ ಯಾರೋ ಗುರ್ತು ಪರಿಚಯ ಇಲ್ದವನನ್ನ ಮದುವೆಯಾಗಿ ಯಾವುದೋ ಬೇರೆ ಊರಿಗೆ ಹೋಗೋಳೋ ಎನ್ನುವ ಹಾಗಿದೆ. ಅವಳು ಮದುವೆ ಆಗ್ತಿರೋದು ನಿನ್ನ ತಂಗಿಯ ಮಗನನ್ನು, ಅದೂ ಸಹ ಅವನು ನಮ್ಮ ಜೊತೆಯೇ ಇರೋನು. ಅನಾಯ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತಾಳೆ? ಎಲ್ಲರೂ ಒಟ್ಟಿಗೆ ತಾನೇ ಇರೋದು. ಹ್ಞೂ ಗೊತ್ತು ರಾಶಿ, ಆದರೂ ಏನೋ ಒಂಥರ ದುಗುಡ, ಅವರಿಬ್ಬರೂ ಹೇಗಿರುತ್ತಾರೋ ಏನೋ ಅಂತ. ನಿನ್ನನ್ನು ನಾನು ನೋಯಿಸಿದಾಗ ನಿನ್ನ ಅಪ್ಪ ಅಮ್ಮನಿಗೆ ಎಷ್ಟು ನೋಗಿ ನೋವಾಗಿರಬಹುದು ಎಂದು ಊಹೆ ಮಾಡಿಕೊಳ್ಳಲು ನನಗಾಗುತ್ತಿಲ್ಲ. ಆಕರ್ಷ್ ಏನಾದರೂ ಅನಾಯಾಳನ್ನು ನೋಯಿಸಿದರೆ ಹೇಗೆ ತಡೆದುಕೊಳ್ಳೋದು? ಅವನು ಹಾಗೆ ಮಾಡಲಾರ ಎಂದುಕೊಂಡರೂ ಯಾಕೋ ಮನಸ್ಸು ಒಂಥರ ಒದ್ದಾಡ್ತಿದೆ. ವಿಸ್ಮಯ್, ಬಿ ಕೂಲ್, ಹಾಗೆಲ್ಲ ಏನಾಗಲ್ಲ. ಪ್ರತಿಯೊಂದು ಜೋಡಿಯ ಮಧ್ಯೆ ಮುನಿಸು, ಜಗಳ, ಪ್ರೀತಿ, ಸರಸ ಎಲ್ಲವೂ ಇದ್ದದ್ದೇ. ಇವುಗಳ ಮಧ್ಯೆ ನೋವು ನಲಿವು ಎರಡೂ ಬರುವುದೇ. ನಮ್ಮ ಮಗಳಿಗೆ ನೋವಾಗಬಾರ್ದು ಅಂತ ಅವರಿಬ್ಬರ ಜೀವನ ರಸಮಯವಾಗಿ ಇರಬಾರ್ದಾ? ಜೀವನ ಅಂದರೆ ಎಲ್ಲವೂ ಇರಬೇಕು. ಹುಚ್ಚುಚ್ಚಾಗಿ ಯೋಚಿಸೋದು ಬಿಟ್ಟು ಮದುವೆ ಕೆಲಸ ನೋಡ್ ಹೋಗು ಎಂದು ನಗುತ್ತಾ ಎದ್ದು ಹೊರಟು ಹೋದಳು ರಾಶಿಕಾ. ವಿಸ್ಮಯ್ ನಸು ನಕ್ಕು ಆಗಬೇಕಿರುವ ಕೆಲಸದ ಮೇಲೆ ಗಮನ ಹರಿಸಿದ. ಆಕರ್ಷ್ ಅಥರ್ವನ ಜೊತೆಗೆ ಬಂದಿಳಿದ. ಎಲ್ಲವೂ ಸುಸೂತ್ರವಾಗಿ ಸಾಗಿತ್ತು. ರಾಶಿಕಾ ವಿಸ್ಮಯ್ ತಾವಂದುಕೊಂಡ ಹಾಗೆ ದೊಡ್ಡ ಪ್ರಮಾಣದಲ್ಲಿ ಅದ್ಧೂರಿಯಾಗಿ ಮಗಳ ಮದುವೆಯನ್ನು ಆಯೋಜಿಸಿದ್ದರು. ಅನಾಯ ಮಧುಮಗಳಂತೆ ಶೃಂಗಾರಗೊಂಡಾಗ ರಾಶಿಕಾ ಹಾಗೂ ವಿಸ್ಮಯ್ ಇಬ್ಬರ ಮನಸ್ಸು ತುಂಬಿ ಬಂದಿತ್ತು. ಅವಳನ್ನು ಎಷ್ಟು ನೋಡಿದರೂ ಸಾಲದಾಗಿತ್ತು. ತಮ್ಮ ಪ್ರೀತಿಯ ಕುಡಿ ಈಗ ಒಬ್ಬನ ಮಡದಿಯಾಗುವುದನ್ನು ನೋಡಿ ಇಬ್ಬರಿಗೂ ಸಂತಸವಾಗಿತ್ತು. ರಾಶಿಕಾಳಿಗೆ ಎಷ್ಟು ಬೇಗ ಮಗಳು ದೊಡ್ಡವಳಾದಳು ಎನಿಸಿತು. ಅದೀಗ ತಾನೇ ಹುಟ್ಟಿದ ಮಗುವನ್ನು ಎತ್ತಿಕೊಂಡು ಹಾಲುಣಿಸಿದ ನೆನಪು ಬಹಳವೇ ಕಾಡಿತು. ಅಷ್ಟು ಪುಟ್ಟ ಮಗು ಈಗ ಬೆಳೆದು ಮದುವೆಗೆ ನಿಂತಿರುವಳು. ಮುಂದೆ ಕೆಲ ದಿನಗಳಲ್ಲಿ ಅವಳಿಗೂ ಸಹ ಪುಟ್ಟ ಮಗುವಾಗುವುದು ಎಂಬೆಲ್ಲ ಯೋಚನೆಗಳು ಅವಳ ಸುತ್ತ ಸುತ್ತುತ್ತಿದ್ದವು. ಆಕರ್ಷ್ ಅನಾಯಾಳನ್ನು ನೋಡುತ್ತಾ ಕಳೆದು ಹೋಗಿದ್ದ.
ಅವನ ಕನಸು ಕೊನೆಗೂ ನಸ ನನಸಾಗುವತ್ತ ಹೊರಟಿತ್ತು. ಸಂಪೂರ್ಣ ಕುಟುಂಬ ತನ್ನ ಒಳಗೆ ದೊರೆಯಿತು ಎಂದು ಸಂತಸವಾಗಿತ್ತು. ಯಾವ ಒಬ್ಬ ಅಪ್ಪನಿಗಾಗಿ ಅವಳು ಹಂಬಲಿಸುತ್ತಿದ್ದಳೋ ಇಂದು ಅದೇ ಅಪ್ಪ ಅಮ್ಮ ಒಂದಾಗಿ ಅವಳನ್ನು ಧಾರೆ ಎರೆದುಕೊಡಲು ಸಿದ್ಧರಾಗಿದ್ದರು. ಮುಹೂರ್ತಕ್ಕೆ ಸರಿಯಾಗಿ ಅನಾಯಾಳ ಕೊರಳಿಗೆ ತಾಳಿ ಕಟ್ಟಿದ ಆಕರ್ಷ್ ತನ್ನ ತಂದೆ ತಾಯಿ ಅಷ್ಟೇ ಅಲ್ಲದೆ ಅಜ್ಜ ಅಜ್ಜಿಯರ ಸಮ್ಮುಖದಲ್ಲಿ ಮದುವೆಯಾಗುತ್ತಿರುವುದು ಅನಾಯಾಳಿಗೆ ಸಂಭ್ರಮವಾಗಿತ್ತು. ಸಂಪೂರ್ಣ ಕುಟುಂಬದ ಪ್ರೀತಿ ಸವಿದ ಅನಾಯಾಳಿಗೆ ಯಾವಾಗಲೂ ಹೀಗೆ ಇರಬೇಕು ಎನಿಸುತ್ತಿತ್ತು. ಆಕರ್ಷ್ ಅನಾಯಾರ ಮದುವೆ ನೆರವೇರಿದ ನಂತರ ಬಂದವರೆಲ್ಲ ವಧುವರರನ್ನು ಆಶೀರ್ವದಿಸಿ ಹರಸಿ ಹೋಗುತ್ತಿದ್ದರು. ಆಕರ್ಷ್ ಅನಾಯಾರ ಸಂತಸ ಸಡಗರ ಇಬ್ಬರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅವರಿಗೆ ಯಾರಿಗೂ ಋತುಳ ನೆನಪು ಬರಲೇ ಇಲ್ಲ. ಮದುವೆಯ ನಂತರ ರಾಶಿಕಾಳ ತಂದೆ ತಾಯಿಯನ್ನು ಸಹ ತಮ್ಮ ಜೊತೆಗೆ ಕರೆದುಕೊಂಡು ಹೋಗಬೇಕು ಎಂದುಕೊಂಡು ರಾಶಿಕಾ ವಿಸ್ಮಯ್ ಇಬ್ಬರು ಅವರ ಮನವೊಲಿಸಲು ಮುಂದಾದರು. ಆದರೆ ಅವರಿಬ್ಬರೂ ಇದಕ್ಕೆ ಒಪ್ಪಲಿಲ್ಲ. ನಿಮಗೆಲ್ಲ ಬೇಸರ ಅಂತಾದರೆ ಜೀವನದ ಏಕತಾನತೆಯಿಂದ ಒಂದೆರಡು ದಿನ ರಜೆ ಅಂತ ಬೇಕಾದಾಗ ಇಲ್ಲಿಗೆ ಬಂದು ಇದ್ದು ಹೋಗಬಹುದು. ನಾವು ಅಲ್ಲಿಗೆ ಬಂದರೆ ನಿಮಗೆ ಬದಲಾವಣೆ ಎಂದು ಹೋಗಲು ಯಾವ ಸ್ಥಳವೂ ಇರುವುದಿಲ್ಲ. ದಯವಿಟ್ಟು ನಮ್ಮನ್ನು ಒತ್ತಾಯ ಮಾಡಬೇಡಿ ಎಂದರು. ಹಾಗಲ್ಲ ಮಮ್ಮಿ ಎಂದು ಏನೋ ಹೇಳ ಹೊರಟ ರಾಶಿಕಾಳ ಮಾತನ್ನು ತಡೆಯುತ್ತಾ, ಅದಿಲ್ಲ ಇದಿಲ್ಲ, ಸುಮ್ಮನೆ ನಾವು ಹೇಳ್ದಷ್ಟು ಕೇಳಿ ಎಂದು ಎಲ್ಲರನ್ನೂ ಬೀಳ್ಕೊಡಲು ಸಿದ್ಧವಾದರು. ಒಲ್ಲದ ಮನದಿಂದಲೇ ಎಲ್ಲರೂ ತಮ್ಮ ಮನೆಗೆ ಮರಳಿದರು. ಎರಡೂ ಜೋಡಿಗಳ ಜೀವನ ಸುಗಮವಾಗಿ ಸಾಗಿತ್ತು. ಅನಾಯಾಳನ್ನು ಮತ್ತೆ ಕೆಲಸಕ್ಕೆ ಕಳುಹಿಸಲು ರಾಶಿಕಾಳಿಗೆ ಯಾವ ಅಭ್ಯಂತರ ಇರಲಿಲ್ಲ. ಆಕರ್ಷ್ ವಿಸ್ಮಯರ ಆಸೆಯಂತೆ ಅನಾಯ ಕೆಲಸಕ್ಕೆ ಅವರೊಂದಿಗೆ ಹೋಗಿ ಬರತೊಡಗಿದಳು. ಮನೆಯಲ್ಲಿ ರಾಶಿಕಾ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಸುಸೂತ್ರವಾಗಿ ಎಲ್ಲವೂ ಸಾಗುವಂತೆ ಮಾಡಿದ್ದಳು. ಕೆಲಸದವರು ಸಹ ರಾಶಿಕಾಳನ್ನು ಬಹಳ ಹೊಗಳುತ್ತಿದ್ದರು. ಋತುಳ ಅತಿಯಾದ ಕಟ್ಟುನಿಟ್ಟು ಅಧಿಕಾರ ಚಲಾಯಿಸುವಿಕೆಯಿಂದ ಬೇಸತ್ತಿದ್ದವರು ರಾಶಿಕಾಳ ನಡವಳಿಕೆಯನ್ನು ನೋಡಿ ಸಂತಸಪಟ್ಟರು. ರಾಶಿಕಾ ಅವರೆಲ್ಲರ ಮೆಚ್ಚಿನ ಯಜಮಾನಿಯಾಗಿದ್ದಳು. ವಿಸ್ಮಯಗೂ ಮನೆಗೆ ಬೇಗ ಬರುವ ಆತುರ ಇರುತ್ತಿತ್ತು. ಯಾವಾಗ ಬಂದು ರಾಶಿಕಾಳನ್ನು ನೋಡುವೆನೋ ಎನ್ನುವ ಹಾಗೆ ಓಡಿ ಬರುತ್ತಿದ್ದ. ಆಕರ್ಷ್ ಮತ್ತು ಅನಾಯ ಅವನನ್ನು ಕಾಡಿಸುತ್ತಿದ್ದರು. ಡ್ಯಾಡ್, ಏನಷ್ಟು ಅರ್ಜೆಂಟ್ ಇದೆ ಮನೇಲಿ? ಇಲ್ಲಿಯ ಕೆಲಸ ಇನ್ನೂ ಮುಗುದಿಲ್ಲ. ನಾನಂತೂ ಕೆಲಸ ಮುಗಿಸಿಕೊಂಡೇ ಹೊರಡೋದು. ನೀವು ಸಹ ಕೆಲಸ ಮುಗಿಸಿ. ನನ್ನ ಕೆಲಸ ನನಗೆ ಗೊತ್ತು ಆಕರ್ಷ್, ಎಲ್ಲ ಮುಗ್ದಿದೆ. ಇಲ್ಲ, ಇನ್ನೂ ಪೆಂಡಿಂಗ್ ಇದೆ ಡ್ಯಾಡ್, ಅದು ನೋಡಿ ಎಂದು ತೋರಿಸಲು ಮುಂದಾದಾಗ ವಿಸ್ಮಯ್ ಲ್ಯಾಪ್ಟಾಪ್ ಮುಚ್ಚಿ, ಸಾಕಿನ್ನು, ನಾನು ನಾಳೆ ನೋಡ್ಕೋತೀನಿ ಎನ್ನುತ್ತಾ ಎದ್ದು ನಿಂತ. ಡ್ಯಾಡ್, ಅದು ಮುಗಿಸಿದರೆ ಒಳ್ಳೆಯದು. ಇವತ್ತೇ ಆದರೆ ಕ್ಲೈಂಟ್ಗೆ ಕಳುಹಿಸಬಹುದು. ಅದು ಅಷ್ಟೊಂದು ಅರ್ಜೆಂಟ್ ಇಲ್ಲ ಅಂತ ಗೊತ್ತು, ಸುಮ್ಮನೆ ನನಗೆ ಕಿರಿಕಿರಿ ಮಾಡಬೇಡ. ಡ್ಯಾಡ್, ಯಾಕಷ್ಟು ಮನೆಗೆ ಹೋಗಲು ನೋಡ್ತೀರಾ? ಮೊದಲಿನ ಹಾಗೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ ನಿಮಗೆ. ಹೌದಪ್ಪ, ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ. ಏನೀಗ?
ಮನೆಗೆ ಹೋಗೋ ಅರ್ಜೆಂಟು ಯಾಕೆ ಅಂತ ನಿನಗೆ ವಿವರಿಸಿ ಬೇರೆ ಹೇಳಬೇಕಾ? ನಿನಗೆ ಅರ್ಥ ಆಗಲ್ವಾ? ಅದೇನ್ ಡ್ಯಾಡ್ ಅಷ್ಟೊಂದು ಅರ್ಜೆಂಟು ಎಂದು ಕೇಳಿದ ಆಕರ್ಷ್ ತಿಳಿದರೂ ತಿಳಿಯದವನ ಹಾಗೆ. ಆಹಾ ಮಳ್ಳ, ಗೊತ್ತಿದ್ದರೂ ಇಲ್ಲದ ಹಾಗೆ ಆಡೋದು ನೋಡು. ನಿನಗೇನೋ ನಿನ್ನ ಹೆಂಡತಿ ಎಲ್ಲ ಕಡೆ ಜೊತೆಯಾಗಿ ಇರುತ್ತಾಳೆ, ಓಕೆ, ಆದರೆ ನನಗೆ ಹಾಗಿಲ್ಲ ಅಲ್ವಾ? ನಾನವಳನ್ನು ನೋಡೋಕೆ ಅಂತಾನೆ ಬೇಗ ಹೋಗೋದು. ಆಯ್ತಾ ಸಮಾಧಾನ? ಡ್ಯಾಡ್, ನೀವು ಸಹ ಅವರನ್ನು ಇಲ್ಲಿಯ ಕೆಲಸಕ್ಕೆ ಸೇರಿಸಿಕೊಳ್ಳಿ, ಆಗ ಎಲ್ಲರೂ ಒಟ್ಟಿಗೆ ಹೋಗಿ ಬಂದು ಮಾಡಬಹುದು. ಹೇಗಿದೆ ಐಡಿಯಾ? ಐಡಿಯಾ ಏನೋ ಸೂಪರ್ ಕಣೋ, ಆದರೆ ರಾಶಿ ಒಪ್ಪಬೇಕಲ್ಲ. ಮನೆಗೆ ಹೋಗಿ ಮಾತನಾಡಿ ನೋಡಿ, ಒಪ್ಕೋತಾರೆ. ನಾನು ಸಹ ಮಾತಾಡ್ತೀನಿ, ನೀನು ಬೇಡ, ನಾನೇ ಮಾತಾಡ್ತೀನಿ ಆಯ್ತಾ? ಈಗ ನನ್ನ ಹೋಗೋಕ್ ಬಿಡು ಎನ್ನುತ್ತಾ ವಿಸ್ಮಯ್ ಎದ್ದು ಹೋದ. ಅವನ ಸಡಗರ ಸಂಭ್ರಮ ನೋಡಿ ಆಕರ್ಷ್ಗೂ ಖುಷಿ ಎನಿಸಿತು. ಯಾವತ್ತು ವಿಸ್ಮಯ್ ಮನೆಗಾಗಿ ಅಥವಾ ಮನೆಗೆ ಹೋಗಬೇಕು ಎಂದು ಹಂಬಲಿಸಿದವನೇ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಅವನಲ್ಲಾದ ಬದಲಾವಣೆ ಸಂತಸ ಕೊಟ್ಟಿತು. ಕೆಲಸದಲ್ಲಿ ಮೊದಲಿಗಿಂತಲೂ ಹೆಚ್ಚು ಉತ್ಸಾಹದಲ್ಲಿ ತೊಡಗಿ ಯಶಸ್ಸು ಗಳಿಸ ಗಳಿಸಿದ್ದ. ಮೊದಲಾದರೆ ಮನೆಯಿಂದ ತಪ್ಪಿಸಿಕೊಳ್ಳಲು ಹೆಚ್ಚು ಕೆಲಸದ ನೆಪ ಹೂಡಿ ಆಫೀಸ್ನಲ್ಲಿ ಇರುತ್ತಿದ್ದ ವಿಸ್ಮಯ್ ಈಗ ಕೆಲಸವನ್ನು ಬೇಗ ಬೇಗ ಮುಗಿಸಿ ಸಂಜೆ ಅಷ್ಟೊತ್ತಿಗೆ ಮನೆ ಸೇರುತ್ತಿದ್ದ. ರಾಶಿಕಾ ಸಹ ಅವನ ಬರುವಿಕೆಗಾಗಿ ಕಾಯುತ್ತಾ ಕುಳಿತಿರುತ್ತಿದ್ದಳು. ಇಬ್ಬರಿಗೂ ಇದು ಹೊಸತನ ತಂದುಕೊಟ್ಟಿತ್ತು. ವರ್ಷಗಳ ಹಿಂದೆ ಕಂಡ ಕನಸು ಈಗ ಇಬ್ಬರಿಗೂ ನನಸಾಗಿತ್ತು. ಇದೆಲ್ಲವುಗಳ ಮಧ್ಯೆ ವಿಸ್ಮಯ್ ಮುಖ್ಯವಾಗಿ ಋತು ಹಾಗೂ ಅನಾಯಾಳ ಡಿಎನ್ಎ ರಿಪೋರ್ಟ್ ಹರಿದು ಹಾಕುವುದು ಮರೆತು ಹೋಗಿದ್ದ. ಇನ್ನೂವರೆಗೂ ಅದು ಅವತ್ತು ಅಡಗಿಸಿಟ್ಟಿದ್ದ ಒಂದು ಫೈಲ್ನಲ್ಲಿಯೇ ಇತ್ತು. ಫೈಲ್ ಅವನ ಡ್ರಾವರ್ನಲ್ಲಿ ಭದ್ರವಾಗಿ ಕುಳಿತಿತ್ತು. ವಿಸ್ಮಯ್ ತನ್ನ ದಿನನಿತ್ಯದ ಕೆಲಸಕ್ಕಾಗಿ ಡ್ರಾವರ್ ಹಲವು ಬಾರಿ ತೆರೆದಾಗಲೂ ಸಹ ರಿಪೋರ್ಟ್ ಬಗ್ಗೆ, ಅದನ್ನು ಅಡಗಿಸಿದ್ದ ಫೈಲ್ ಬಗ್ಗೆ ಒಮ್ಮೆಯೂ ನೆನಪಾಗಲೇ ಇಲ್ಲ. ಮನೆಗೆ ಎಂದಿಗಿಂತ ಬೇಗ ಬಂದ ವಿಸ್ಮಯ್ನನ್ನ ನೋಡಿ ರಾಶಿಕಾ ನಸುನಕ್ಕಳು. ವಿಸ್ಮಯ್ ಬಂದವನೇ ಅವಳನ್ನು ಆಲಂಗಿಸಿದ. ಇಬ್ಬರು ಸಂಜೆಯ ಕಾಫಿ ಹೀರುತ್ತಾ ಕುಳಿತಿದ್ದರು. ಆಗ ವಿಸ್ಮಯ್, ರಾಶಿ, ನೀನು ಯಾಕೆ ನಮ್ಮ ಆಫೀಸ್ನಲ್ಲಿ ಸೇರಿ ಕೆಲಸ ಮಾಡಬಾರದು ಎಂದ. ನಿನಗೆ ಗೊತ್ತಲ್ವಾ ವಿಸ್ಮಯ್, ನನಗೆ ಗೃಹಿಣಿಯಾಗೇ ಇರೋದು ಇಷ್ಟ ಅಂತ. ಇಷ್ಟು ವರ್ಷ ದುಡಿಲೇಬೇಕಾದ ಅನಿವಾರ್ಯತೆ ಇತ್ತು, ಹಾಗಾಗಿ ದುಡ್ದೆ. ಇನ್ನಾದರೂ ಆರಾಮಾಗಿ ಇರೋಣ ಅಂತಿದೆ. ಕೆಲಸಕ್ಕೆ ಬಾ ಅಂದರೆ ಪೂರ್ಣ ಸಮಯದ ಕೆಲಸ ಮಾಡಬೇಡ, ಸ್ವಲ್ಪ ಹೊತ್ತಾದರೂ ಬಾ, ಇಬ್ಬರೂ ಕೆಲಸ ಮುಗಿಸಿಕೊಂಡು ಮನೆಗೆ ಬರೋಣ, ಏನಂತೀಯ? ಇಷ್ಟು ದಿನ ಇಲ್ಲದೆ ಈಗೇನೋ ನನ್ನ ಕೆಲಸಕ್ಕೆ ಬಾ ಅಂತಿರೋದು? ಹಾಗೆ ಸುಮ್ಮನೆ ಮನೇಲಿದ್ದು ಏನು ಮಾಡ್ತೀಯಾ, ಬೇಜಾರಾಗಲ್ವಾ, ಅದಕ್ಕೆ ಬಾ ಅಂದೆ ಎಂದ ವಿಸ್ಮಯ್ ನನ್ನ ತದೇಕವಾಗಿ ನೋಡಿದಳು. ಏನು ಹಾಗೆ ನೋಡ್ತಿದ್ಯಾ, ಆಫೀಸ್ಗೆ ಬಾ ನಾಳೆಯಿಂದಾನೆ ಎಂದ ವಿಸ್ಮಯ್. ರಾಶಿಕಾ ಉತ್ತರ ಕೊಡದೆ ಅವನನ್ನೇ ನೋಡತೊಡಗಿದಳು. ಅವಳ ಉತ್ತರ ಏನಾಗಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.